ಮೈಸೂರಿನ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರದ ರಾಜೀವ್ ನಗರ ವ್ಯಾಪ್ತಿಯಲ್ಲಿ ನಮ್ಮ ಕ್ಲಿನಿಕ್ ಅನ್ನ ಆರಂಭ ಮಾಡಲಾಗಿದೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದರ ವ್ಯಾಪ್ತಿ ಮೀರಿ ಬೆಳೆದಿರುವಂಥ ಜನಸಂಖ್ಯೆಗೆ ಸಹಕಾರಿಯಾಗುವಂಥದ್ದಕ್ಕೆ nammaclinic ಬರ್ತಾ ಇರುವಂಥದ್ದು.
ಮುಖ್ಯವಾಗಿ ನಮ್ಮ ಕ್ಲಿನಿಕ್ನಲ್ಲಿ ಸುಮಾರು ಹದಿನಾರರಿಂದ ಹದಿನೆಂಟು ಸಾವಿರ ಜನಸಂಖ್ಯೆಗೆ ಒಳಗೊಂಡಂತೆ ಒಂದು ನಮ್ಮ ಕ್ಲಿನಿಕ್ಕನ್ನು ನಾವು ತೆರೆದಿದ್ದೀವಿ.
ಪ್ರಾಥಮಿಕ ಆರೋಗ್ಯ ಕೇಂದ್ರ ಅದರ ವ್ಯಾಪ್ತಿ ಮೀರಿ ಬೆಳೆದಿರುವಂಥ ಜನಸಂಖ್ಯೆಗೆ ಸಹಕಾರಿಯಾಗುವಂಥದ್ದಕ್ಕೆ nammaclinic ಬರ್ತಾ ಇರುವಂಥದ್ದು. ಇದು ಕೇಂದ್ರ ಸರ್ಕಾರ ಜೊತೆಗೆ ರಾಜ್ಯ ಸರ್ಕಾರದ ಸಹಭಾಗಿತ್ವದಲ್ಲಿ ಈ ನಮ್ಮ ಕ್ಲಿನಿಕ್ಗಳು ಪ್ರಾರಂಭ ಆಗ್ತಾ ಇದೆ. ಒಬ್ಬರು ವೈದ್ಯರು, ಇಬ್ಬರು ಸ್ಟಾಫ್ ನರ್ಸು ಮತ್ತು ಎಂಟು ಜನ ಆಶಾ ಕಾರ್ಯಕರ್ತರ ಒಳಗೊಂಡಂತಹ ಇದರ ಒಂದು ಸಿಬ್ಬಂದಿಯ ವಿವರಗಳು ಜೊತೆಗೆ ಹನ್ನೆರಡು ವಿವಿಧವಾದಂತಹ ಆರೋಗ್ಯ ಕ್ಷೇತ್ರದ ತಪಾಸಣೆಗಳು ಮತ್ತು ಸೇವೆಗಳು ಇಲ್ಲಿ ನಮ್ಮ ಕ್ಲಿನಿಕ್ನಲ್ಲಿ ಕೊಡಲ ಕೊಡಲಾಗುತ್ತೆ. ಅದನ್ನು ಮೀರಿ ಕೂಡ ಯಾರಾದರೂ ರೋಗಿ ತೀವ್ರತರದ ಅನಾರೋಗ್ಯವಾಗಿ ಬ ಇಲ್ಲಿ ಬಂದಂತಹ ಸಂದರ್ಭದಲ್ಲಿ ವೈದ್ಯರು ಏನು ಪ್ರಾಥಮಿಕ ಹಂತದ ಚಿಕಿತ್ಸೆ ಕೊಡೋಕ್ಕೆ ಸಾಧ್ಯ ಅದು ಕೊಟ್ಟು ಅದನ್ನು ರೆಫರಲ್ ಆಗಿ ಕೆ ಆರ್ ಆಸ್ಪತ್ರೆ ಆಗಿರ್ಬೋದು, ಡಿಸ್ಟಿಕ್ ಹಾಸ್ಪಿಟಲ್ ಆಗಿರ್ಬೋದು, ಅಲ್ಲಿಗೆ ಕಳಿಸ್ಕೊಡುವಂತಹ ಪ್ರಯತ್ನ ಕೂಡ ನಮ್ಮ ಕ್ಲಿನಿಕ್ಕಿಂದ ಮಾಡಲಾಗುತ್ತೆ.
ನಿಮ್ಮ ಆರೋಗ್ಯ ನಮ್ಮ ಆದ್ಯತೆ ಅನ್ನುವಂತಹ ಧ್ಯೇಯೋದ್ದೇಶದೊಂದಿಗೆ ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಯುಷ್ಮಾನ್ ಭಾರತ್ ನಗರ ಆರೋಗ್ಯ ಯೋಜನೆಯ ಅಡಿಯಲ್ಲಿ ಈ ಕ್ಲಿನಿಕ್ ಓಪನ್ ಆಗಿದೆ. ಈ ಕ್ಲಿನಿಕ್ನಲ್ಲಿ ಯಾವೆಲ್ಲ ಸೌಲಭ್ಯಗಳು ಇಲ್ಲಿ ಇರಲಿದೆ ಮತ್ತು ಶ್ರೀಸಾಮಾನ್ಯರಿಗೆ ಯಾವೆಲ್ಲ ರೀತಿಯಾದಂತಹ ತುರ್ತು ಚಿಕಿತ್ಸೆಗಳು, ಪ್ರಾಥಮಿಕ ಚಿಕಿತ್ಸೆಗಳು ಇಲ್ಲಿ ದೊರೆಯುತ್ತೆ ಅನ್ನೋದನ್ನ ನಾವು ಖುದ್ದು ತಿಳ್ಕೊಳ್ತಾ ಹೋಗೋಣ. ನಮ್ಮ ಕ್ಲಿನಿಕ್ನ ಬಗ್ಗೆ ಡಿ ಎಚ್ ಒ ಕುಮಾರಸ್ವಾಮಿ ಅವರಿಂದ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್, ಇಲ್ಲಿ ನಮ್ಮ ಕ್ಲಿನಿಕ್ನಲ್ಲಿ ಯಾವೆಲ್ಲ ರೀತಿಯ ಸೌಲಭ್ಯಗಳು ಸಿಗಲಿದೆ ಸರ್, ಚಿಕಿತ್ಸೆಗಳು?
ನಮಸ್ಕಾರ. ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಗರ ಪ್ರದೇಶಗಳಲ್ಲಿ ಆರೋಗ್ಯ ಸೇವೆಗಳನ್ನು ನೀಡುವ ನಿಟ್ಟಿನಲ್ಲಿ ನಮ್ಮ ಕ್ಲಿನಿಕ್ ಏನಿದೆ ಅದನ್ನು ನಾವು ಇಲ್ಲಿ ಇವತ್ತು ಚಾಲನೆಯನ್ನು ನೀಡಿದ್ದೀವಿ. ಮುಖ್ಯವಾಗಿ ನಮ್ಮ ಕ್ಲಿನಿಕ್ನಲ್ಲಿ ಸುಮಾರು ಹದಿನಾರರಿಂದ ಹದಿನೆಂಟು ಸಾವಿರ ಜನಸಂಖ್ಯೆಗೆ ಒಳಗೊಂಡಂತೆ ಒಂದು ನಮ್ಮ ಕ್ಲಿನಿಕ್ಕನ್ನು ನಾವು ತೆರೆದಿದ್ದೀವಿ. ಇದರಲ್ಲಿ ನರಸಿಂಹರಾಜ ಕ್ಷೇತ್ರಕ್ಕೆ ಅನುಗುಣವಾಗಿ ಇವತ್ತು ರಾಜೀವ್ ನಗರ ಈ ಏರಿಯಾದಲ್ಲಿ ತೆರೆದಿದ್ದೇವೆ. ಇಲ್ಲಿ ಒಬ್ಬರು ಎಂ ಬಿ ಬಿ ಎಸ್ ಮಾಡಿರ್ತಕ್ಕಂಥ ವೈದ್ಯರು, ಸ್ಟಾಫ್ ನರ್ಸು, ಲ್ಯಾಬ್ ಟೆಕ್ನಿಷಿಯನ್, ಹಾಗೆ ಒಳಗೊಂಡಂತೆ ಇದಕ್ಕೆ ಅಟ್ಯಾಚ್ ಆಗಿರ್ತಕ್ಕಂಥ ಪಿ ಎಚ್ ಸಿ ರಾಜೇಂದ್ರ ನಗರ ಅಲ್ಲಿರ್ತಕ್ಕಂಥ ಫೀಲ್ಡ್ ಸ್ಟಾಫ್, ಆಶಾ ಕಾರ್ಯಕರ್ತೆಯರಿರ್ಬೋದು, ಮತ್ತು ಪಿ ಎಚ್ ಸಿ ಓಸು ಮತ್ತು ಹೆಲ್ತ್ ಇನ್ಸ್ಪೆಕ್ಟರ್ಸು, ಇವರನ್ನ ಒಳಗೊಂಡಂತೆ ಅಲ್ಲಿ ಮನೆಮನೆಗೆ ಭೇಟಿ ನೀಡಿ ಅಲ್ಲಿ ವಿಶೇಷವಾಗಿ ಆರೋಗ್ಯ ಇಲಾಖೆಯಲ್ಲಿ ಸುಮಾರು ಇಪ್ಪತ್ತಕ್ಕೂ ಅಧಿಕ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಅನುಷ್ಠಾನ ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆನೂ ಅವರು ಅಲ್ಲಿ ಜನಸಮುದಾಯದಲ್ಲಿ ಅರಿವನ್ನು ಮೂಡಿಸ್ತಾರೆ. ಜೊತೆಗೆ ನಮ್ಮ ಕ್ಲಿನಿಕ್ ಹೆಸರು ಹೇಳಿದ ಹಾಗೆ ಈ ಒಂದು ಸಮುದಾಯದಲ್ಲಿರ್ತಕ್ಕಂಥ ಜನಸಂಖ್ಯೆಗೆ ಏನು ಹನ್ನೆರಡು ವಿವಿಧ ಸೇವೆಗಳೇನಿದ್ದಾವೆ, ಅದರಲ್ಲಿ ವಿಶೇಷವಾಗಿ ತಾಯಿ ಮತ್ತು ಮಗು ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಎ ಎನ್ ಸಿ ಕ್ಲಿನಿಕ್ಸ್, ಗರ್ಭಿಣಿ ತಾಯಂದಿರದ್ದು ಗರ್ಭಿಣಿ ತಾಯಂದಿರ ತಪಾಸಣೆಗೆ ಸಂಬಂಧವಾಗಿ ಪ್ರತಿ ಗುರುವಾರ ಹಾಗೂ ಬುಧವಾರ ಅಥವಾ ಶುಕ್ರವಾರದಂದು ಜೊತೆಗೆ ಈ ಒಂದು ಎ ಎನ್ ಸಿ ಕ್ಲಿನಿಕ್ಗಳನ್ನು ಮಾಡ್ತಕ್ಕಂಥದ್ದು. ಅದೇ ರೀತಿಯಾಗಿ ಇಮ್ಯುನೈಸೇಷನ್, ಮಕ್ಕಳಿಗೆ ಹುಟ್ಟಿದ ಮಗುವಿನಿಂದ ಹಿಡಿದು ಇನ್ಸ್ಟಿಟ್ಯೂಷನ್ನಲ್ಲಿ ಆದಂಥ ಲಸಿಕೆಗಳನ್ನು ಹೊರತುಪಡಿಸು ಎರಡು ವರ್ಷದ ಒಳಗಿರ್ತಕ್ಕಂಥ ಎಲ್ಲ ಲಸಿಕೆಗಳನ್ನು ನೀಡುವ ನಿಟ್ಟಿನಲ್ಲಿ ಕ್ರಮವನ್ನು ಜರುಗಿಸಲಾಗಿದೆ. ಹಾಗೆಯೇ ಮುಂದುವರೆದು ಎನ್ ಸಿ ಡಿ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ರಕ್ತದೊತ್ತಡ ಮತ್ತು ಮಧುಮೇಹ ರೋಗಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಿನಿಕ್ಗಳನ್ನು ಮಾಡಿ ಅಲ್ಲಿ ರೆಗ್ಯುಲರ್ ಆಗಿ ಅವ್ರಿಗೆ ಹೈಪರ್ ಟೆನ್ಷನ್ನು ಮತ್ತು ಬ್ಲಡ್ ಪ್ರೆಷರ್ ಇದನ್ನು ಚೆಕ್ ಮಾಡ್ತಕ್ಕಂಥದ್ದು ಮತ್ತು ಏನು ಸರ್ವೈಕಲ್ ಕ್ಯಾನ್ಸರ್ಸು ಮತ್ತು ಬ್ರೆಸ್ಟ್ ಕ್ಯಾನ್ಸರ್ಸ್ ಇರ್ಬೋದು, ಇದ್ರ ಬಗ್ಗೆ ಹೆಚ್ಚಿನ ಅರಿವನ್ನು ಸಮುದಾಯದಲ್ಲಿ ಮೂಡಿಸ್ತಕ್ಕಂಥದ್ದು. ಒಟ್ಟು ವಿವಿಧ ಹನ್ನೆರಡು ಪ್ಯಾಕೇಜ್ ಆಫ್ ಸರ್ವೀಸಸನ್ನು ನಾವು ನಮ್ಮ ಕ್ಲಿನಿಕಲ್ಲಿ ಮಾಡ್ತಾಯಿದ್ದೀವಿ. ಜೊತೆಗೆ ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ತನಕನೂ ಮತ್ತು ಎರಡರಿಂದ ನಾಲ್ಕೂವರೆ ಗಂಟೆಗೂ ನಾವು ಈ ಒಂದು ಸಮಯವನ್ನು ನಿಗದಿ ಮಾಡಿದ್ದೀವಿ. ಹಾಗೆ ಇವತ್ತು ನಾವು ಚಾಲನೆಯನ್ನು ನೀಡಿದ್ದೀವಿ. ಜೊತೆಗೆ ಎಷ್ಟು ಜನ ರೋಗಿಗಳು ಬರ್ತಾರೆ ಅನ್ನೋದ್ರ ಮೇಲೆ ನಾವು ಟೈಮಿಂಗ್ಸನ್ನು ಸ್ವಲ್ಪ ಎಕ್ಸ್ಟೆಂಡ್ ಮಾಡಲಿಕ್ಕೂ ನಮಗೆ ಅವಕಾಶ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಸ್ಥಳೀಯ ಚುನಾಯಿತ ಪ್ರತಿನಿಧಿಗಳ ಗಮನಕ್ಕೆ ತಂದು ಜಿಲ್ಲಾಡಳಿತದ ಗಮನಕ್ಕೆ ಬಂದು ನಾವು ಅದನ್ನು ನಿರ್ಧರಿಸ್ತೇವೆ.
ಒಟ್ಟಾರೆ ಜಿಲ್ಲಾದ್ಯಂತ ಎಷ್ಟು ನಮ್ಮ ಕ್ಲಿನಿಕ್ಗಳಿದ್ದಾವೆ, ಮುಂದೆ ಎಷ್ಟು ಗುರಿ ಇದೆ ಸರ್?
ಅಲ್ಲ, ಈಗ ಇತ್ತೀಚೆಗೆ ನಮಗೆ ಸುಮಾರು ಹದಿನಾಲ್ಕು ಹೊಸ ನಮ್ಮ ಕ್ಲಿನಿಕ್ಗಳಿಗೂ ನಮಗೆ ಸ್ಯಾಂಕ್ಷನ್ ಆಗಿದೆ. ಎಲ್ಲ ವಿವಿಧ ನಗರಕ್ಕೆ ಹೊಂದಿಕೊಂಡಂತೆ ನಾಲ್ಕು ವಿವಿಧ ಕ್ಷೇತ್ರಗಳು ಏನಿದ್ದಾವೆ, ಚಾಮರಾಜ, ಕೃಷ್ಣರಾಜ, ನರಸಿಂಹರಾಜ ಮತ್ತು ಚಾಮುಂಡೇಶ್ವರಿ, ಈ ಎಲ್ಲ ಕ್ಷೇತ್ರಗಳಿಗೆ ಒಳ ಒಳಗೊಂಡಂತೆ ಈಗ ಇತರ ನಮ್ಮ ತಾಲೂಕುಗಳಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಪಿ ಎಚ್ ಸಿಸು ಮತ್ತು ಉಪಕೇಂದ್ರಗಳು ನಿರ್ದಿಷ್ಟವಾಗಿ ಹಲವಾರು ವರ್ಷಗಳಿಂದ ಇಲಾಖೆಗೆ ಹೊಂದಿಕೊಂಡಂತೆ ಕೆಲಸ ನಿರ್ವಹಿಸ್ತಾ ಇದೆ. ಆದರೆ ನಗರ ಪ್ರದೇಶಗಳಲ್ಲಿ ನಗರೀಕರಣ ಆದ ನಂತರ ಕೆಲವು ಏರಿಯಾಗಳು ವಲ್ನರಬಲ್ ಪಾಪ್ಯುಲೇಷನ್ಸ್ ಏನಿದ್ದಾವೆ ಅವರು ಈ ಸೇವೆಗಳನ್ನು ನೀ ಅವರು ಪಡೆದುಕೊಳ್ಳುವಲ್ಲಿ ಅಥವಾ ನಾವು ನೀಡುವಲ್ಲಿ ಏನು ವಿಫಲವಾಗಿತ್ತು ಅಂಥ ಏರಿಯಾಗಳನ್ನು ಗುರಿಯಾಗಿಡಿಸಿ ಇಟ್ಕೊಂಡು ಹದಿನಾಲ್ಕು ನಮ್ಮ ಕ್ಲಿನಿಕ್ಗಳು ಸ್ಯಾಂಕ್ಷನ್ ಆಗಿದೆ.
ಅಂದರೆ ಎಲ್ಲ ನಮ್ಮ ಕ್ಲಿನಿಕ್ಗಳು ಸ್ವಂತ ಕಟ್ಟಡದಲ್ಲಿ ನಡೀತದವ ಅಥವಾ ಬಾಡಿಗೆ ಕಟ್ಟಡದಲ್ಲಿ ಕಟ್ಟಡದಲ್ಲಿ ನಡೀತದವ?
ಎಲ್ಲರಿಗೂ ಗೊತ್ತಿರೋ ಹಾಗೆ ನಗರ ಪ್ರದೇಶಗಳಲ್ಲಿ ನಿರ್ದಿಷ್ಟವಾದ ಖಾಲಿ ಜಾಗ ಸಿಗ್ತಕ್ಕಂಥದ್ದು ಭಾಳ ಕಷ್ಟ ಇದೆ. ಆ ಹಿನ್ನೆಲೆಯಲ್ಲಿ ಏನು ಬಾಡಿಗೆ ಕಟ್ಟಡಗಳೇನಿದ್ದಾವೆ ಅದನ್ನು ನಾವು ಪ್ರಾರಂಭ ಹಂತದಲ್ಲಿ ಮಾಡಿ ಕೆಲಸವನ್ನು ನಿರ್ವಹಿಸ್ತಾ ಇದ್ದೀವಿ.
ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಕ್ಲಿನಿಕ್ಗಳು ಸ್ವಂತ ಕಟ್ಟಡಕ್ಕೆ, ಅಂದರೆ ಸರ್ಕಾರಿ ಕಟ್ಟಡಗಳಿಗೆ ಸ್ಥಳಾಂತರ ಆಗ್ತಾವ?
ಅದು ಸರ್ಕಾರದ ಹಂತದಲ್ಲಿ ತೀರ್ಮಾನ ಆಗ್ತದೆ.
Yes, thank you. ಅಂದರೆ ಇದಿಷ್ಟು ಕುಮಾರಸ್ವಾಮಿ ಅವರ ಮಾತಾಗಿತ್ತು. ಅಂದರೆ ನಮ್ಮ ಕ್ಲಿನಿಕ್ಗಳು ಒಂದು ಸ್ಥಳೀಯರಿಗೆ, ಬಡವರಿಗೆ ಒಂದು ಆರೋಗ್ಯ ಸೇವೆಯನ್ನು ಕೊಡುವಂತಹ ನಿಟ್ಟಿನಲ್ಲಿ ಸಮಗ್ರವಾಗಿ, ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತವೆ. ಬೆಳಗ್ಗೆ ಒಂಬತ್ತರಿಂದ ಒಂದು ಗಂಟೆ ತನಕ, ಎರಡರಿಂದ ಆರು ಗಂಟೆ ತನಕ ಕೆಲಸ ನಿರ್ವಹಿಸ್ತವೆ. ಮತ್ತು ಬಡವರಿಗೆ ಉಚಿತವಾಗಿ ಆರೋಗ್ಯ ಸೇವೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸ್ತವೆ ಅನ್ನುವಂಥ ಮಾತನ್ನು ಹೇಳಿದರು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಕೆಂಡಗಣ್ಣ G B Sargur, Indian T V, Mysuru.